ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕ್ರಿಸ್ತರಾಜ ಬಾಲರಪಟ್ಟಣ ವಿದ್ಯಾಸಂಸ್ಥೆ ವಿರುದ್ಧ ಅಪಪ್ರಚಾರ ಸರಿಯಲ್ಲ: ರಾಮಸಮುದ್ರ ನಾಗರಾಜು. ಚಾಮರಾಜನಗರ: ಕೆಲವು ಸರ್ಕಾರಿ ನೌಕರರು ಶುಲ್ಕ ಹೆಚ್ಚಳ ನೆಪ ಹೇಳಿಕೊಂಡು ರಾಮಸಮುದ್ರ ಕ್ರಿಸ್ತರಾಜ ಬಾಲರಪಟ್ಟಣ ವಿದ್ಯಾಸಂಸ್ಥೆ ಹಾಗೂ ಆಡಳಿತಾಧಿಕಾರಿ ವಿರುದ್ಧ ಅಪಪ್ರಚಾರ ಮಾಡುವುದು ಸರಿಯಲ್ಲ ಎಂದು ರಾಮಸಮುದ್ರದ ಯಜಮಾನ ನಾಗರಾಜು ಆರೋಪಿಸಿದರು. ಶಾಲೆಯಲ್ಲಿ ಹೆಚ್ಚು ಶುಲ್ಕ ವಸೂಲಿ ಮಾಡಿದ್ದಾರೆ ಎಂಬ ಆರೋಪ ಪೋಷಕರಿಂದ ಕೇಳಿಬಂದ ಹಿನ್ನೆಲೆಯಲ್ಲಿ ಅವರು ಶಾಲೆಗೆ ಭೇಟಿ ನೀಡಿ ಶಾಲಾಡಳಿತಾಧಿಕಾರಿ ಜೊತೆ ಚರ್ಚಿಸಿ ಮಾತನಾಡಿದರು. ಗ್ರಾಮದಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದಲೂ ಎಲ್ಲಾ ಬಡ ಮಕ್ಕಳಿಗೂ ಕಡಿಮೆ ಶುಲ್ಕದಲ್ಲಿ ವಿದ್ಯಾದಾನ ಮಾಡಿಕೊಂಡು ವಿದ್ಯಾಸಂಸ್ಥೆ ಬರುತ್ತಿದ್ದು, ಶಾಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಎಸ್ಸಿ, ಎಸ್ಟಿ, ಹಿಂದುಳಿದ ವರ್ಗಗಳು, ರೈತರು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಯಾರಿಗೆ ತೊಂದರೆ ಕೊಟ್ಟಿಲ್ಲ, ಹೆಚ್ಚು ಶುಲ್ಕ ಪಡೆಯುವಂತಿಲ್ಲ, ಅದು ಸತ್ಯಕ್ಕೆ ದೂರವಾದದ್ದು. ಶಾಲೆಯ ಬಗ್ಗೆ ನಮಗೆಲ್ಲ ಅಪಾರ ಕಾಳಜಿ ಇದೆ. ಇಲ್ಲಿ ಒಂದು ಕನ್ನಡ ಮಾಧ್ಯಮ ಶಾಲೆ ಇತ್ತು, ಅದನ್ನು ಮೇಲ್ವರ್ಗದವರು ಮುಚ್ಚಿಸಿದರು. ಅದೇ ರೀತಿಯಲ್ಲಿ ಈ ಶಾಲೆಯನ್ನು ಮುಚ್ಚಿಸುವ ಹುನ್ನಾರ ಮಾಡುತ್ತಿದ್ದಾರೆ. ಇದು ಸಾಧ್ಯವಿಲ್ಲ. ಗ್ರಾಮದ ಪ್ರಮುಖರೆಲ್ಲ ಶಾಲೆ ಪರವಾಗಿದ್ದೇನೆ. ಶಾಲೆಯು ಉತ್ತಮ ರೀತಿಯಲ್ಲಿ ನಡೆದುಕೊಂಡು ಹೋಗುತ್ತಿದೆ. ಇದನ್ನು ಸಹಿಸಿಕೊಳ್ಳದೆ ಶುಲ್ಕ ಹೆಚ್ಚಳ ಹುನ್ನಾರ ಮಾಡುತ್ತಿದ್ದಾರೆ ಎಂದು ದೂರಿದರು. ಈ ಸಂದರ್ಭದಲ್ಲಿ ಶಿಕ್ಷಕ ನಾಗರಾಜು ಚಿಗುರು ಬಂಗಾರು ರಾಮಸಮುದ್ರ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ರಾಮಸಮುದ್ರದ ಸನ್ ಫ್ರಾನ್ಸಿಸ್ ಸ್ಕೂಲ್ನಲ್ಲಿ 1990, 91, 92 ಇಸ್ವಿಯಿಂದನೂ ಕೂಡ ಇಲ್ಲಿ ಬಡ ಮಕ್ಕಳಿಗೆ, SC, ST, ಅದು ದಲಿತ ಮಕ್ಕಳು ಮತ್ತು ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಅದರಂತೆ ಈ ವಿದ್ಯಾಸಂಸ್ಥೆಯು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಪಾಠ ಪ್ರವಚನಗಳಲ್ಲಿ ಚೆನ್ನಾಗಿ ಮುಂದೆ ಹೋಗ್ತಾ ಇರೋದನ್ನು ಬೇರೆ ಸಂಸ್ಥೆಯವರು ಸಹಿಸ್ಕೊಳ್ಳಾರ್ದೆ ಬೇರೆ ಒಂದು ಹುನ್ನಾರನ್ನು ಎತ್ತಿ ಬೇರೆ ಬೇರೆಯವ್ರನ್ನ ಸ್ಕೂಲ್ನಲ್ಲಿ ಡೊನೇಷನ್ ಕೇಳ್ತಾರೆ, ಅದು ಕೇಳ್ತಾರೆ ಅಂತೇಳಿ ಶಾಲೆಯಲ್ಲಿ ಬಂದು ಈ ಗಲಾಟೆ ಮಾಡ್ತಾಯಿದ್ದಾರೆ. ಇದೆಲ್ಲ ಸತ್ಯಕ್ಕೆ ದೂರವಾದದ್ದು. ಇಲ್ಲಿ ಯಾವುದೇ ಥರದ ಇದಿಲ್ಲ. ಫಸ್ಟ್ ಪ್ರಿಫರೆನ್ಸ್ ಆಗಿ ಅಂಗವಿಕಲರಿಗೆ ನಮ್ಮ ಸಂಸ್ಥೆಯಲ್ಲಿ, ನಮ್ಮ ಬಾಲಾಪಟ್ಟಣ ಸಂಸ್ಥೆಯಲ್ಲಿ ಅಂಗವಿಕಲರಿಗೆ ಫ್ರೀ ಎಜುಕೇಷನ್ ಮತ್ತು ಅವ್ರಿಗೆಲ್ಲ ಥರ ಸೌಲಭ್ಯನೂ ಮಾಡಿದ್ದಾರೆ. ಬಡ ಮಕ್ಕಳಿಗೂ ಮಾಡಿದ್ದಾರೆ, ಎಲ್ಲ ವರ್ಗದವ್ರಿಗೂ ಮಾಡಿದ್ದಾರೆ. ಇಲ್ಲಿ ಏನೂ ಆ ಥರದ ತೊಂದರೆ ನಡೆಯೋದಿಲ್ಲ. ಆ ಥರ ಆಗಿದ್ರೆ ಈ ಸಂಸ್ಥೆ ಇಷ್ಟು ಉನ್ನತ ಮಟ್ಟಕ್ಕೆ ಬೆಳೀತಿರ್ಲಿಲ್ಲ ಅಂತ ಈ ಸಂದರ್ಭದಲ್ಲಿ ಯಾವುದೇ ಕೂಡ ಯಾರೇ ಒಂದು ಸಂದರ್ಭ ಬಂದರೂ ಕೂಡ ರೈತರ ಮಕ್ಕಳಿಗೂ ಕೂಡ ಇಲ್ಲಿ ಫ್ರೀ ಎಜುಕೇಷನ್ ಮಾಡಿ, ಆಮೇಲೆ ಮಾರ್ಜಿನ್ನಲ್ಲಿ ಇಲ್ಲಿ ಬೇರೆ ಸಂಸ್ಥೆಗಳಲ್ಲಿ ಪೂರ್ಣ ದುಡ್ಡು ಕಟ್ಟಿ ಸಂಸ್ಥೆ ನಡೆಸ್ತಾರೆ. ಅದರಲ್ಲಿ ಇಲ್ಲಿ ಎಲ್ಲ ಥರದನ್ನು ಸಂಸ್ಥೆಯಲ್ಲಿ ಎರಡು ಎರಡು ಸಾರಿ ಮೂರು ಸಾರಿ ಓದೋ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತೇಳಿ ಇಲ್ಲಿ ಯಾರೇ ಬ್ರದರ್ ಬರಲಿ, ಈಗ ಬ್ರದರ್ ಸೇರಿ ಒಂದು 20 ಜನ ಬಂದಿರ್ಬೋದು. ಇಲ್ಲಿ ಎಲ್ಲರೂ ಕೂಡ ಸಂಸ್ಥೆ ಬಗ್ಗೆ ಗೌರವ ಇಟ್ಕೊಂಡು ಈ ನಮ್ಮೂರು ರಾಮಸಮುದ್ರ ಒಂದು ಸಂಸ್ಥೆ ನಡೀತಿರುವಾಗ ಬೇರೆ ಶಾಲೆಗಳು ಹುನ್ನಾರ ಮುಚ್ಚಿ ಇಲ್ಲಿ ಕನ್ನಡ ಒಂದು ಸಂಸ್ಥೆ ನಡೀತಿತ್ತು, ಅದನ್ನು ಮುಚ್ಚಿಸಿದ್ರು. ಅದೇ ರೀತಿ ಈ ಸಂಸ್ಥೆಯನ್ನು ಮುಚ್ಚಿಸ್ಬೇಕು ಅಂತ ಬೇರೆ ಮೇಲ್ವರ್ಗದ ಜನರು ಇಲ್ಲಿ ಆಶಯ ಪಡ್ತಾರೆ. ಅದಕ್ಕೆಲ್ಲ ಅವಕಾಶ ಇಲ್ಲ. ಇಲ್ಲಿ ನಾವು ರಾಮಸಮುದ್ರ ಜನ ಈ ಸಂಸ್ಥೆಗೆ ಗಟ್ಟಿಯಾಗಿ ನಿಂತಿದ್ದೀವಿ, ಬಡ ಪರ ನಿಂತಿದ್ದೀವಿ, ರೈತರ ಪರ ನಿಂತಿದ್ದೀವಿ. ಈ ಸಂಸ್ಥೆ ಯಾವತ್ತೂ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಇಚ್ಛೆಪಡ್ತೀನಿ
ಈಗ ಶುಲ್ಕ ಹೆಚ್ಚಳ ಆರೋಪ ಕೇಳಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಸರ್.
ಶುಲ್ಕ ಹೆಚ್ಚಳ ಆರೋಪ ಕೇಳಿ ಬರ್ತದೆ.
ಇಲ್ಲ ಸರ್, ಯಾವುದೇ ಸುಳ್ಳು ಆರೋಪಗಳಿಲ್ಲ.
ಹ್ಞೂ
ಇದೆಲ್ಲ ಸತ್ಯಕ್ಕೆ ದೂರವಾದ್ದು. ಯಾಕಂದ್ರೆ ಅವ್ರ ಮಕ್ಕಳು ಇಲ್ಲಿ ಹೇಳ್ತಕ್ಕಂಥ ಮಕ್ಕಳು ಇದ್ದಾರೆ, ಬೇಕಾದ್ರೆ ಅವ್ರನ್ನೇ ಮಕ್ಕಳನ್ನ ವಿಚಾರಣೆ ಮಾಡ್ಬೋದು ನೀವು.
ಹ್ಞೂ ಹ್ಞೂ ಹ್ಞೂ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.